ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಟಕೋಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೆಳಗಾವಿ ಬಾಗಲಕೋಟ ಹೆದ್ದಾರಿ ರಸ್ತೆಯಲ್ಲಿ ವಾಹನಗಳನ್ನು ತಡೆದು ತಪಾಸಣೆ ಮಾಡುವ ವಿಚಾರದಲ್ಲಿ ವಾಹನ ಸವಾರರಿಂದ ಹಣ ಪಡೆದು ಅವರಿಗೆ ರಸೀದಿ ನೀಡದೇ ಇರುವುದು, ಬುಲೆರೋ ಪಿಕಪ್ ಹಾಗೂ ಇನ್ನಿತರ ವಾಹನಗಳಿಂದ ಹಣ ವಸೂಲಿ ಮಾಡುತ್ತಿರುವ ದೃಶ್ಯ ಕಂಡುಬಂದಿದೆ. ಸಂಬಂಧಪಟ್ಟಂತಹ ಎಸ್ಪಿ ಸಾಹೇಬರು ಕೂಡಲೇ ಕ್ರಮ ಜರುಗಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಕೊಟ್ರಿ?
ಏ ಏನಪ್ಪಾ, ಏನು ವಿಡಿಯೋ ಮಾಡುತ್ತೆ?
ಏನು ವಿಡಿಯೋ ಮಾಡತ್ತೀನಿ? ಹಾಂ, ಮಾಡತ್ತೀನಿ. ಹಾಂ, ಎಷ್ಟು ಅಂದ್ರೆ ರೊಕ್ಕ?
ಹಾಂ, ಐನೂರು ರೂಪಾಯಿ ರೆಸಿಪ್ಟ್ ಕೊಟ್ಟಿವಲ್ಲ ಅವ್ರಿಗೆ ಯಾಕೆ?
ಎಲ್ಲಿ ಕೊಟ್ರಿ? ರಸೀಟ್ ಕೊಟ್ಟಾರ ನಿನ್ಗೆ?
ಬಾರಪ್ಪ ಇಲ್ಲಿ.
ರಸೀಟ್ ಕೊಟ್ಟಾರ?
ಬಾರೋ ಇಲ್ಲಿ.
ಬಾಯ್, ರಸೀಟ್ ಕೊಟ್ಟಾರ ನಿನ್ಗೆ?
ಬಾ, ಏನಾಯ್ತು? ಇಲ್ಲ, ನೀವು ಕಟ್ತೀನಿ ನೀವು.
ಎಷ್ಟು ಕೊಟ್ರಿ ಸರ್ ರೊಕ್ಕ? ಎಷ್ಟು ಕೊಟ್ರಿ?
ಏ ಏನಪ್ಪಾ, ಏನು ವಿಡಿಯೋ ಮಾಡುತ್ತೆ?
ಏನು ವಿಡಿಯೋ ಮಾಡತ್ತೀನಿ? ಹಾಂ, ಮಾಡತ್ತೀನಿ. ಹಾಂ, ಎಷ್ಟು ಅಂದ್ರೆ ರೊಕ್ಕ?
ಹಾಂ, ಐನೂರು ರೂಪಾಯಿ ರೆಸಿಪ್ಟ್ ಕೊಟ್ಟಿವಲ್ಲ ಅವ್ರಿಗೆ ಯಾಕೆ?
ಎಲ್ಲಿ ಕೊಟ್ರಿ? ರಸೀಟ್ ಕೊಟ್ಟಾರ ನಿನ್ಗೆ?
ಬಾರಪ್ಪ ಇಲ್ಲಿ.
ರಸೀಟ್ ಕೊಟ್ಟಾರ?
ಬಾರೋ ಇಲ್ಲಿ.
ಬಾಯ್, ರಸೀಟ್ ಕೊಟ್ಟಾರ ನಿನ್ಗೆ?
ಬಾ, ಏನಾಯ್ತು? ಇಲ್ಲ, ನೀವು ಕಟ್ತೀನಿ ನೀವು.
ಎಷ್ಟು ಕೊಟ್ರಿ ಸರ್ ರೊಕ್ಕ? ಎಷ್ಟು ಕೊಟ್ರಿ?
ಏ ಏನಪ್ಪಾ, ಏನು ವಿಡಿಯೋ ಮಾಡುತ್ತೆ?
ಏನು ವಿಡಿಯೋ ಮಾಡತ್ತೀನಿ? ಹಾಂ, ಮಾಡತ್ತೀನಿ. ಹಾಂ, ಎಷ್ಟು ಅಂದ್ರೆ ರೊಕ್ಕ?
ಹಾಂ, ಐನೂರು ರೂಪಾಯಿ ರೆಸಿಪ್ಟ್ ಕೊಟ್ಟಿವಲ್ಲ ಅವ್ರಿಗೆ ಯಾಕೆ?
ಎಲ್ಲಿ ಕೊಟ್ರಿ? ರಸೀಟ್ ಕೊಟ್ಟಾರ ನಿನ್ಗೆ?
ಬಾರಪ್ಪ ಇಲ್ಲಿ.
ರಸೀಟ್ ಕೊಟ್ಟಾರ?
ಬಾರೋ ಇಲ್ಲಿ.
ಬಾಯ್, ರಸೀಟ್ ಕೊಟ್ಟಾರ ನಿನ್ಗೆ?
ಬಾ, ಏನಾಯ್ತು? ಇಲ್ಲ, ನೀವು ಕಟ್ತೀನಿ ನೀವು.
ಎಷ್ಟು ಕೊಟ್ರಿ ಸರ್ ರೊಕ್ಕ? ಎಷ್ಟು ಕೊಟ್ರಿ?
ಏ ಏನಪ್ಪಾ, ಏನು ವಿಡಿಯೋ ಮಾಡುತ್ತೆ?
ಏನು ವಿಡಿಯೋ ಮಾಡತ್ತೀನಿ? ಹಾಂ, ಮಾಡತ್ತೀನಿ. ಹಾಂ, ಎಷ್ಟು ಅಂದ್ರೆ ರೊಕ್ಕ?
ಹಾಂ, ಐನೂರು ರೂಪಾಯಿ ರೆಸಿಪ್ಟ್ ಕೊಟ್ಟಿವಲ್ಲ ಅವ್ರಿಗೆ ಯಾಕೆ?
ಎಲ್ಲಿ ಕೊಟ್ರಿ? ರಸೀಟ್ ಕೊಟ್ಟಾರ ನಿನ್ಗೆ?
ಬಾರಪ್ಪ ಇಲ್ಲಿ.
ರಸೀಟ್ ಕೊಟ್ಟಾರ?
ಬಾರೋ ಇಲ್ಲಿ.
ಬಾಯ್, ರಸೀಟ್ ಕೊಟ್ಟಾರ ನಿನ್ಗೆ?
ಬಾ, ಏನಾಯ್ತು?